ಮನುಷ್ಯನ ವೈರಿ ಯಾರು ನಾವೆಲ್ಲ ಹೇಳ್ತೀವಿ ನಿಮ್ಮ ವೈರ್ ಯಾರಂದ್ರ ನಮ್ಮ ಮನಿ ಮಗ್ಗಲ್ದವ್ರ ಅದರಲ್ರಿ ಅವರ ನಮ್ಮ ವೈರಿಗಳು ಯಾಕಂದ್ರ ನಾವ್ ಇಲ್ಲಾರ್ದಾಗ ನಮ್ಮ ಮನೆ ಮುಂದ ಲಿಂಬೆಹಣ್ಣಿಟ್ಟೋಕ್ಕರ್ ಅವರು ಇಲ್ಲ ನಮ್ಮ ಮನಿ ಮ್ಯಾಳಿಗೆ ಮೇಲೆ ಏನಾರ ಒಗದ್ ಹೋಗಿರ್ತಾರ ಇಲ್ಲ ಅವೇನ ಕುಂಕುಮ ಉದುರ್ಸೋಕರ್ ಅಂತ ಹೇಳಕ ಏನೇನು ನೀವು ಉದುರಿಸದವ್ರ ಬಗ್ಗೆ ತಲಿ ಕೆಡಿಸ್ಬೇಡ್ರಿ ಅವರ ಉದುರಿ ಹೋಗ್ಕ್ರೆ ಅದ್ರ ಬಗ್ಗೆ ತಲಿನೇ ಕೆಡಿಸ್ಕೋಬಾರ್ದು ನಾನು ಮನುಷ್ಯನ ನಿಜವಾದ ವೈರಿ ಯಾರು ನಾವು ನಮ್ಮ ಮನೆ ಮಗ್ಗಲ್ದವ್ರ ವೈರಿಗಳಂತೀವಿ ಅಥವಾ ನಮ್ಮ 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 ಮನೆಯನ್ನವರೇ ನಮ್ಗೆ ವೈರಿಗಳದಾರಿ ಅಂತೀವಿ ಒಬ್ಬ ತತ್ವಜ್ಞಾನಿ ಅವ ತಪ್ಪನ್ನ ಮಂದಿ ಕಡೆ ಬಟ್ಟ ಮಾಡಿ ತೋರಿಸುದಿಲ್ಲ ಒಬ್ಬ ವ್ಯಕ್ತಿಯ ನಿಜವಾದ ವೈರಿ ಯಾರು ಅಂದ್ರ ತನ್ನಲ್ಲಿರುವ ಆಲಸ್ಯತನವೇ ಅವನ ನಿಜವಾದ ವೈರಿ ಅಂತ ಆಲಸ್ಯಂ ಹಿ ಮನುಷ್ಯ ನಂ ಶರೀರಸ್ಥೋ ಮಹಾನ್ ರಿಪು ಮನುಷ್ಯನ ಆಲಸ್ಯತನವೇ ಅವನ ನಿಜವಾದ ವೈರಿ ಅಂತ ಆಲಸ್ಯತನ ಅಂದ್ರೆ ಏನು ಆಲಸ್ಯತನದ ಒಂದು ಅರ್ಥ ಏನಂದ್ರ ಓದಬಾರದು ಪಾಸ್ ಆಗ್ಬೇಕು ಅಡ್ಗೆ ಮಾಡಬಾರ್ದು ಹೊಟ್ಟೆ ತುಂಬಕ್ ದುಡಿಬಾರದು ಶ್ರೀಮಂತರ ಆಬಕ್ ಇದು ಅಲಶ್ಯತನ ಓದಬಾರದು ಪಾಸರ ಆಗ್ಬೇಕ ರಿಸಲ್ಟ್ ಬಂತು ಮಗಂದು ಫೇಲ್ ಆಗೈತಂತ ಬಂತು ಅವ್ರವ್ವ ಸರ್ ಸರ್ ಹತ್ರ ಹೋದ್ಲಿ ಏನ್ರಿ ನನ್ನ ಮಗ ಯಾವಾಗ್ಲೂ ನೋಡಿದ್ರೆ ಬುಕ್ನಾಗ ಇರ್ತಾನ ಇಲ್ಲವ ಮತ್ತ ಫೇಲ್ ಅಂತೂ ಹಾಗೇನು ನೋಡನ್ ಆಕಿ ಬಂದು ನೋಡಿದ್ಲು ಅವ ಮಗ ಬುಕ್ನಾಗ ಇರ್ಲಿಲ್ಲ ಫೇಸ್ಬುಕ್ನಾಗ ಇದ್ದವ ನಮ್ಮ ಹುಡುಗರು ಯಾವಾಗ ಅವ್ರ ವ್ಯಕ್ತಿತ್ವ ಬೆಳಿತೈತಿ ಅಂದ್ರ ಪ್ರತಿನಿತ್ಯ ತಲೆಯಾಗ ಫೇಸ್ಬುಕ್ ನೋಡ್ಬೇಕಂತ ಇರಬಾರ್ದು ಮುಂದೊಂದು ದಿವಸ ವಿದ್ಯಾರ್ಥಿಗಳು ಓದುವ ನಂದೊಂದು ಫೇಸ್ ಬರ್ಬೇಕಂತ ಅವ್ರು ತೆನೆಯಾಗಿರ್ಬೇಕು ಓದೋದು ಓದಿದ್ರ ಒಂದು ಫಲ ಸಿಗ್ತದೆ ಅಡಿಗೆ ಮಾಡಬಾರ್ದು ಹೊಟ್ಟೆಗೆ ತುಂಬಕ್ ಈಗ ತಾಯಂದ್ರಿ ಕೇಳವ್ರು ಏನು ಹೇಳ್ತಾರ ಅಮಾಸಿ ಹುಣ್ಣವಿ ಬಂತಂದ್ರೆ ಒಂದು ಒಟ್ಟು ನಮಗೆ ಅಡಿಗೆ ಮನ್ಯಾಗ ಹೋಗಂಗಾಗಲ್ಲ ಮತ್ ಹೋಗ್ಬೇಕ್ಯಾರ ಅದು ಹೆಡಕ್ ಹಿಡದ್ ದಬ್ಬದಂಗ ಹೊರಗೆ ದಬ್ಬದಂಗ ಆಗ್ತೈತಂತಾರ ಊಟ ಊಟ ಹೋಗ್ತೈತಂದು ಊಟರ ಹೋಗ್ತೈತಿ ಅಡಿಗೆ ಮಾಡೋರು ಯಾರ ಹಂಗಿದ್ರ ದುಡಿಬೇಕಲ್ಲ ನಮ್ಮದೇನು ಅಂದ್ರ ದುಡಿಬಾರದು ಶ್ರೀಮಂತ್ರ ಆಗ್ಬೇಕು ದುಡಿಲಾರ್ದೆ ಶ್ರೀಮಂತ್ರಿ ಹೆಂಗಾಗೋದು ಈ ಕೊಪ್ಪಳ ಜಾತ್ರೆ ಅಂತ ಒಂದ್ ಜಾತ್ರೆ ಒಬ್ಬ ಬಂದ ಅವ ಶ್ರೀಮಂತ ಆಗ್ಬೇಕನ್ನವ ಇಷ್ಟು ದಿವಸ ದುಡ್ದಿಲ್ಲ ಅವ ಏನು ಮಾಡ್ದ ಒಂದು ಫಸ್ಟ್ ಮಿಠಾಯಿ ಅಂಗಡಿಗೆ ಹೋದ್ನಂತ ನಮ್ದೊಂದು ಇಪ್ಪತ್ತೈದು ಕ್ವಿಂಟಲ್ ಬೂಂದಿ ಆರ್ಡ್ರ್ ಕೊಡೋದೈತಿ ನಿಮ್ದು ಒಂದು ನಾಲ್ಕು ಶ್ಯಾಂಪಲ್ ಕೊಡ್ರಿ ಅಂದ ನಾಲ್ಕು ಶ್ಯಾಂಪಲ್ ಇಸ್ಕೊಂಡು ಮತ್ತೆ ಬೇರೆ ಅಂಗಡಿಗೆ ಹೋದ ನಮ್ದೊಂದು ಇಪ್ಪತ್ತೈದು ಕ್ವಿಂಟಲ್ ಬೂಂದಿ ಆರ್ಡ್ರ್ ಕೊಡೋದೈತಿ ಒಂದು ನಾಲ್ಕು ಶ್ಯಾಂಪಲ್ ಕೊಡ್ರಿ ಮತ್ತೆ ಮೂರನೇ ಅಂಗಡಿಗೆ ಹೋದ ನಮ್ದೊಂದಿ ಇಪ್ಪತ್ತೈದು ಕ್ವಿಂಟಲ್ ಬೂಂದಿ ಆರ್ಡರ್ ಕೊಡೋದೈತಿ ಒಂದು ನಾಲ್ಕು ಶಾಂಪಲ್ ಕೊಡ್ರಿ ಹಂಗ ಒಂದ್ ಐವತ್ತು ಮಿಠಾಯಿ ಹೋದ ಇವಂದ ಒಂದ್ ಎರಡು ಕ್ವಿಂಟಲ್ ಒಂದು ಅಂಗಡಿ ಇಟ್ಟು ಬಿಸ್ನೆಸ್ ಮಾಡಿದ ದುಡಿಬಾರದು ಮಸ್ತ್ ಶ್ರೀಮಂತರಾಗಬೇಕು ಇದ್ದಾಗ ಮನುಷ್ಯ ದುಡಿದೇ ಇದ್ರ ಹೆತ್ತವ್ರಿಗಲ್ಲ ಇದ್ದಾಗ ದುಡೀದೆ ಇದ್ರ ಮನುಷ್ಯ ಹೆತ್ತವ್ರಿಗೆ ಅಷ್ಟೇ ಅಲ್ಲ ಸತ್ತಾಗ ಹೊತ್ತವರಿಗೆ ಭಾರ ಆಗ್ತಾನೆ ದುಡಿದು ಉಣ್ಬೇಕನ್ನೋದು ಕಲಿಬೇಕು ಮನುಷ್ಯ ನಮ್ಮ ನಾಯಕರು ಯಾರು ಅಂದ್ರ ಎಂತಿಂತ ಅಂಗಿ ಹಾಕೊಂಡು ಎಲ್ಲೋ ಕುಂತಿರ್ತಾರಲ್ಲ ಅವ್ರ ಹಿಂದ ಹೋಗಬಾರದು ಕಾಯಕವೇ ನಮ್ಮ ನಾಯಕ ಅವ ನಿಜವಾದ ನಾಯಕ ಅಲ್ಲೊಬ್ ಅಮ್ಮ ಕುಂತಾರಲ್ಲ ಅವ್ರ ಹೆಸರು ರೆಮಾಬಾಯಿ ಅಂತ ಹೇಳಿ ಅವರು ನಿಮ್ ಕರ್ನಾಟಕದವರಲ್ಲ ಇವರು ಬೇರೆ ಕಡೆಯಿಂದ ಕರ್ಕೊಂಬಂದ ಅವರು ಕೇರಳದ ಕೊಲ್ಲಮ್ನವ್ರು ಕೇರಳದ ಬಂದಾರ ಅವರು ಈಗ ನಮ್ಮಲ್ಲಿ ಇಪ್ಪತ್ತು ಮೂವತ್ತು ಎಕರೆ ಹೊಲ ಇರ್ತೈತಿ ಮಠಕ್ಕೆ ಬರ್ತಾರ ಯಟ್ಟ ಕಣ್ಣಿಗೆ ಕಾಣತೈತಿ ಕೈಗ ಹತ್ತದ ಮತ್ತೆ ಇವ್ ಹೋಗಿ ಬ್ಯಾರೆ ಕಡೆ ನಂಬರ್ ಹಚ್ಚಿ ಬಂದ್ರೆ ಇವನ್ ಕೈಯಾಗಿ ಹೆಂಗೆ ಬರ್ತೈತಿ ಅವ್ರ ಕೈಯಾಗಿ ಹೋಗ್ತೈತೆ ಅದು ಕಣ್ಣಿಗೆ ಕಾಣ್ತೈತಿ ಅಪ್ಪ ಒಟ್ಟು ಕೈಗೆ ಹತ್ತದ ಎಷ್ಟೆ ಇಪ್ಪತ್ತಿಪ್ಪತ್ತೈದು ಎಕರೆ ಹೊಲ ಇಟ್ಟುಕೊಂಡು ನಾವೇನಂತೀವಿ ಕಣ್ಣಿಗೆ ಕಾಣ್ತೈತಿ ಕೈಗೆ ಅವರು ಅವ್ರು ಅವರು ಅವ್ರ ಹೈಸ್ಕೂಲ್ ಹೆಡ್ ರಿಟೈರ್ಡ್ ಆದರು ಅವ್ರ ತಾಯಿ ತೀರ್ಕೊಂಡ್ರು ರಿಟೈರ್ಡ್ ಆಗಿದ್ದು ನಿವೃತ್ತಿ ನಂತರ ಏನ್ ಮಾಡ್ಬೇಕು ಅನ್ನೋದು ಒಂದ್ ಸಮಸ್ಯೆ ತಾಯಿ ತೀರ್ಕೊಂಡಿದ್ದೊಂದು ಮಾನಸಿಕ ಆಘಾತ ಅವ್ರ ಮನಿ ಈ ಟೆರಸ್ ಅಂತಿವಲ್ ಮೇಲ್ಛಾವಣಿ ಹದಿನೇಳುವರೆ ಸ್ಕ್ವೇರ್ ಫೀಟ್ ಮೇಲ್ಛಾವಣಿ ಮೇಲೆ ಈ ಡ್ರ್ಯಾಗನ್ ಫ್ರೂಟ್ಸ್ ಅಂತ ಬರ್ತವೆ ನೋಡಿರಲ್ಲಿ ಕೆಂಪನ್ ಹಣ್ಣು ಇರ್ತಾವ್ ದೊಡ್ಡ ಇಷ್ಟು ಅವು ಒಂದೊಂದು ಒಂದೊಂದು ಕೆಜಿ ಹಾಕ್ತಿರ್ತದ ಮನಿ ಮೇಲ್ಛಾವಣಿಯ ಮೇಲೆ ಐವತ್ತು ಬ್ಯಾರಲ್ ಟೋಮ್ ಮಣ್ಣು ಹಾಕ್ಲಿಲ್ಲ ವೇಸ್ಟ್ ಕಾಂಪೋಸ್ಟ್ ಎಲ್ಲ ಬಳಸಿ ಒಂದು ಕಬ್ಬಣ ಬ್ಯಾರೆಲ್ನೊಳಗೆ ಎರಡೆರಡು ಗಿಡ ಹಚ್ಚಿದ್ರು ಅಂದ್ರೆ ಒಂದು ನೂರು ಗಿಡ ಹಚ್ಚಿದ್ರು ಒಂದ್ ಹದಿನೇಳುವ ಸ್ಕ್ವೇರ್ ಫೀಟ್ ಅಂದ್ರೆ ನಿಮ್ ಥರ್ಟಿ ಫಾರ್ಟಿ ಸೈಟ್ ಅನ್ಕೊಂಡ್ಬಿಡ್ರಿ ಹೆಚ್ಚು ಕಡಿಮೆ ಏನ್ ಒಂದ್ ನೂರ್ ಇನ್ನೂರು ಫೀಟ್ ಹೆಚ್ಚು ಕಡಿಮೆ ಒಂದ್ ಹದಿನೇಳು ನೂರು ಸ್ಕ್ವೇರ್ ಫೀಟ್ ಮೇಲ್ಛಾವಣಿ ಟೆರೆಸ್ ಮೇಲೆ ಒಂದು ನೂರು ಡ್ರ್ಯಾಗನ್ ಹಣ್ಣಿನ ಗಿಡ ಬೆಳೆಸಿ ತಿಂಗಳಿಗೆ ಒಂದು ಗಿಡದಿಂದ ಒಂದು ಸಾವಿರ ರೂಪಾಯಿ ಲಾಭ ತೆಗೆದು ಪ್ರತಿ ತಿಂಗಳಿಗೆ ಟೆರೆಸ್ ಮೇಲೆ ಒಂದು ಲಕ್ಷ ರೂಪಾಯಿ ತೆಗಿತಾರ ಅವರು ಡ್ರ್ಯಾಗನ್ ಫ್ರೂಟ್ದಿಂದ ಮತ್ತ ಈಗ ಹೊಲಾಗಿಲ್ಲ ಸ್ವಲ್ಪ ಮಾಡ್ಕೊಂಡ್ರ ಆ ಬೇರೆ ನಾ ಎದಕ್ಕೆ ಹೇಳಕತ್ತೀನಿ ಅಂದ್ರ ನಮಗ ನಮಗೆ ಇಪ್ಪತ್ ಮೂವತ್ತು ಎಕರೆ ಇದ್ದು ಹೊಲ ಅನ್ನೋರು ನಾವು ಒಂದ್ ಕಡೆ ಮಣ್ಣ ಇಲ್ಲ ಬರೀ ಗಿಡದ ತೊಗಟಿ ಹಾದು ಹಾಕಿ ಬ್ಯಾರೆಲ್ನೊಳಗೆ ಹೊಲ ಇಲ್ಲದೆ ಮನಿ ಮೇಲ್ಛಾವಣಿ ಬಳಸಿ ಒಂದೊಂದು ಲಕ್ಷ ರೂಪಾಯಿ ತೆಗೆಯುವ ಜನನು ನಮ್ಮ ಕಣ್ಣೆದ್ರಿಗೆ ಅದಾರಲ್ಲ ಅಂಥವ್ರು ನೋಡೋದ ಒಂದು ಹಬ್ಬ ಅಷ್ಟೇ ಅಂಥವ್ರು ನೋಡ್ಬೇಕು ಈ ಕಣ್ಣ ಅಂಥವ್ರ ಬಗ್ಗೆ ಎರಡು ಮಾತು ಅದಕ್ಕೆ ಅವರು ನಮಗೊಂದು ಸ್ಫೂರ್ತಿ ಅದು ಅದಕ್ಕೆ ಅಲ್ಲಿಂದ ಬಂದಿದ್ದಾರೆ ಅವರು ಅವರು ಅವರ ಆ ಸಾಧನೆ ಅವರ ಕ್ರಿಯಾಶೀಲತೆ ಏನಿದೆ ನಮ್ಮ ನಾಡಿನ ರೈತರಿಗೆ ಯುವಕರಿಗೆ ಸ್ಫೂರ್ತಿ ಆಗಲಿ ಅಂತ ಹಾರೈಸಿ ಪರಮ ಪೂಜ್ಯ ಬೂದು ಗುಂಪಿಯ ಶ್ರೀಗಳು ಅವರಿಗೆ ಆಶೀರ್ವಾದಿಸ್ಬೇಕು ಅಂತ ತಿಳ್ಕೊಂಡು ಅವರಲ್ಲಿ ಕೇಳ್ತಾರೆ ಅವ್ರನ್ನೆಲ್ಲ ಇಂಥವ್ರ ಒಂದು ಪರಿಚಯ ಮತ್ ನಾಳೆ ಇಬ್ಬರದರ್ ಬೇರೆ ಬೇರೆ ಟೈಪ್ ಅವ್ರನ್ನ ಕರ್ಸಣ ಅವ್ರನ್ನೂ ಒಂದ್ಸಲ ಕೇಳೋದು ಅಂದ್ರೆ ಹೊಸ ಹೊಸ ವ್ಯಕ್ತಿಗಳು ಹೊಸ ಹೊಸ ವಿಚಾರಗಳು ಹೊಸ ವಿಚಾರಧಾರೆಗಳು ನಮ್ಮ ಯುವಕರಲ್ಲಿ ಬರಬೇಕು ಯಾಕಂದ್ರ ವಿಚಾರ ಎಷ್ಟು ದೊಡ್ಡದು ಅಂದ್ರ ನಾವೆಲ್ಲ ಭಿಕ್ಷೆ ಬೇಡವ್ರನ್ನ ನೋಡ್ತೀವಿ ಬೆಳಿಗ್ಗೆದ್ದು ಖಾಲಿ ತಟ್ಟೆ ತಗೊಂಡು ಇನ್ನೊಬ್ಬರು ಮನಿ ಮುಂದ ಯಾರು ಭಿಕ್ಷಾ ಬೇಡ್ತಾರಲ್ಲ ಅವರು ಭಿಕ್ಷುಕರಲ್ಲ ಯಾರು ಬೆಳಿಗ್ಗೆದ್ದಾಗ ಅವರ ತಲೆಯಲ್ಲಿ ಒಳ್ಳೆಯ ವಿಚಾರಗಳಂದು ಹೇಳುವುದಿಲ್ಲಲ್ಲ ಅವರು ನಿಜವಾದ ಭಿಕ್ಷುಕರು ಖಾಲಿ ತಟ್ಟಿ ಭಿಕ್ಷಕರಲ್ಲ ಖಾಲಿ ತಲೆಯಿಂದ ಹೇಳುವವರು ಭಿಕ್ಷಕರಾಗ್ತಾರೆ ಅದಕ್ಕೊಂದೊಂದು ಹೊಸ ವಿಚಾರಗಳು ಹೊಸ ವಿಚಾರಧಾರೆ ನಮ್ಮ ಯುವಕರಲ್ಲಿ ಬರಬೇಕಾಗ್ತದೆ ಇಂಥವರಿಂದ ಒಂದು ಸಣ್ಣ ಸಣ್ಣ ಸ್ಫೂರ್ತಿಯ ಶೆಲೆ ನಾವು ತಗೋಬೇಕು ನಮ್ಮಲ್ಲಿರುವ ದುಶ್ಚಟಗಳನ್ನು ಕಡಿಮೆ ಮಾಡಿಕೊಂಡು ಹೊಸ ಬದುಕು ಕಟ್ಟಬೇಕು ನಮ್ಮಲ್ಲೆಲ್ಲ ಏನಾಗಿದೆ ನಾನು ಮಕ್ಕಳನ್ನು ನೋಡ್ತೀವಲ್ಲ ಅವ್ರು ಎಲ್ಲಿ ಕುಂದಿರ್ತಾರ ಎಲ್ಲಿ ಹೇಳ್ತಾರ ಗೊತ್ತಿಲ್ಲ ಅಲ್ಲಿ ಉಗುಳದೊಂದು ಒಂದು ಬಿಟ್ಟರೆ ಏನೂ ಗೊತ್ತಿಲ್ಲ ಉಗುಳಿ ಹೊರಗೆ ದೇಶ ಕೆಡಿಸಿದ್ರು ನುಂಗಿ ಒಳಗೆ ದೇಹ ಕೆಡಿಸ್ಕೊಂಡ್ರಷ್ಟೆ ಇದನ್ನು ಬಿಟ್ಟರೆ ಮತ್ತೇನು ಮಾಡ್ಲಿಕ್ಕೆ ಆಗ್ತಾ ಇಲ್ಲ ದೇವರು ಚೊಲೋ ಕಣ್ಣು ಕೊಟ್ಟಾನ ಕೈ ಕೊಟ್ಟಾನ ಕಾಲು ಕೊಟ್ಟಾನ ಅನ್ಲಿಮಿಟೆಡ್ ಎನರ್ಜಿ ವಿತ್ ಲಿಮಿಟೆಡ್ ಸ್ಪ್ಯಾನ್ ಆಫ್ ಲೈಫ್ ದೇಹದೊಳಗೆ ಎಷ್ಟು ಶಕ್ತಿ ಇಟ್ಟಾನಲ್ಲ ಅದಕ್ಕೆ ಎಣಿಕೆ ಇಲ್ಲ ಅಷ್ಟು ಶಕ್ತಿ ಇಟ್ಟು ಇದೊಂದು ದೇಹ ಕೊಟ್ಟಾನ ಅದನ್ನ ಸರಿಯಾಗಿ ಉಪಯೋಗ ಮಾಡಿಕೊಡ್ರಿ ಇಂಥವರಿಂದ ಒಂದು ಹೊಸ ಸ್ಫೂರ್ತಿ ಬರ್ಬೇಕು ನಮ್ಮ ಯುವಕರಿಗೆ ಅದಕ್ಕೆ ಅವ್ರು ಏನು ಯುವಕರಲ್ಲಿ ಇವತ್ತು ದುಶ್ಚಟಗಳದಾವ ಅದನ್ನೆಲ್ಲ ದೂರ ಆಗಬೇಕು ಇಂಥವರಿಂದ ಹೊಸ ಸ್ಫೂರ್ತಿ ತಗೋಬೇಕು ಎಲ್ಲೋ ಮೊನ್ನೆ ಯಾರೋ ಒಬ್ರು ಗುರುಗಳು ಹೇಳ್ತಾ ಇದ್ರು ಒಂದಿಬ್ರು ಸ್ನೇಹಿತರಿದ್ರಂತ ಅವರು ಇಬ್ಬರಿಗೆ ಗುಟ್ಕಾ ತಿನ್ನೋದು ಭಾಳ ಹವ್ಯಾಸ ಅವರು ಸಿನಿಮಾ ನೋಡಕ್ ಹೋದ್ರಂತು ಸಿನಿಮಾ ಮಾತ್ರ ಭಾಳ ಇಂಟ್ರೆಸ್ಟ್ ಐದ್ನೂರು ರೂಪಾಯಿ ಟಿಕೆಟ್ ಕೊಟ್ಟು ಸಿನಿಮಾ ನೋಡಕತ್ತಿದ್ರು ಇಬ್ರು ಹಾಕೊಂಡ ಕುಂತಿದ್ರು ಅವ ಉಗಳ್ಬೇಕಂದ್ರ ಸಿನಿಮಾ ನಡ್ದೈತಿ ಹೊರಗೆ ಹೋಗ್ಬೇಕಂದ್ರೆ ಆಗ್ತಾ ಇಲ್ಲ ಯಾಕಂದ್ರೆ ಸಿನಿಮಾ ಹೋಗ್ತೈತಿ ಅವ ಅಕಾಡಿ ಕಾಡ ನೋಡಾಕತ್ತಿದ್ದ ಅವ್ನ ಮಗ್ಳೊಬ್ಬ ಇದ್ನಲ್ಲ ಅವ ಕೇಳಿದ್ ಏನ್ ಅಕಾಡಿ ಕಾಡ್ ನೋಡಾಕತ್ತೆ ಇಲ್ಲ ಗುಟ್ಕ ಹಾಕೊಂಡಿನಲ್ಲ ಉಗುಳ್ಬೇಕಾಗೈತಿ ಬಿಟ್ಟು ಹೋದ್ರೆ ಸಿನಿಮಾ ಹೋಗೈತಿ ಏನ್ ಮಾಡ್ಬೇಕು ಏನಕೈತಿ ಮಗ್ಲು ಕುಂತಾನಲ್ಲ ಕಿಶದಾಗ ಕಿಶಾದಾಗ ಅಂದೆವ ಇವ ಅಂದ ಅಲ್ಲ ನನ್ಗೆ ಅವ್ನ ಉಗುಳ್ ಅಂತ ಹೇಳ್ತಿಯಲ್ಲ ಮತ್ತ್ ಅವನಿಗ್ ಗೊತ್ತಾಗುದಿಲ್ಲ ಮತ್ ನಾನ್ ನಾಕ್ ಸಲ ನಿನ್ ಕಿಶಾದಾಗ ಉಗಳ್ ಗೊತ್ತಾಗೈತೆ ನಿನಗೆ ಅಂತ ನಾಲ್ಕು ಸಲ ಅದಕ್ಕೆ ಇಂಥದ್ದು ತೊಂಡು ದೇಶ ಕಟ್ಟವರೆಲ್ಲ ಒಳ್ಳೊಳ್ಳೆಯ ಹೊಸ ವಿಚಾರ ಹೊಸ ಬದುಕು ನಿನ್ನೆ ಕಣ್ಣು ಕೆಟ್ಟದ್ದು ನೋಡಿರಬಹುದು ಕಾಲ ಕೆಟ್ಟದ್ರ ಕಡೆ ಹೆಜ್ಜೆ ಹಾಕಿರಬಹುದು ಕೈ ಕೆಟ್ಟದ್ದು ಮುಟ್ಟಿರಬಹುದು ನಿನ್ನೆ ಇಂದಲ್ಲ ಇಂದು ಹೊಸ ಗಾಳಿ ಹೊಸ ಭೂಮಿ ಹೊಸ ಸೂರ್ಯ ಹೊಸ ಬೆಳಕು ಹೊಸ ಬದುಕನ್ನು ಕಟ್ಟುವಂತಹ ಒಂದು ಸಂಕಲ್ಪ ಮಾಡಿದ್ರೆ ಸಾಕು ಅದು ನಿಜವಾದ ಜಾತ್ರೆ